ಯಾರ ಹುಟ್ಟುವಿಕೆಯಿಂದ ಒಂದು ಸಮಾಜ, ಒಂದು ದೇಶ ಔನ್ನತ್ಯವನ್ನು ಪಡೆಯುತ್ತೋ, ಸಮೃದ್ಧಿಯನ್ನು ಪಡೆಯುತ್ತೋ ಅಂಥವರ ಹುಟ್ಟು ಮಾತ್ರ ಸಾರ್ಥಕ, ಅಂಥವರ ಹುಟ್ಟುಹಬ್ಬ ಮಾತ್ರ ಆಚರಿಸಬೇಕು ಅಂತ. ಹುಟ್ಟಿದವರಿಗೆಲ್ಲ ಹ್ಯಾಪಿ ಬರ್ತ್ಡೇ ಆಚರಿಸುವುದಲ್ಲ. ತಿರುಗಿ ಬಂದವರಿಲ್ಲ, ಹೋದವರು ಯಾರೂ ಕೂಡ ಒಬ್ರೂ ಕೂಡ ಸತ್ತವರು ಮತ್ತೆ ಮರಳಿ ಬಂದವರಿಲ್ಲ. ಆ ಯಮ ಮತ್ತೆ ಹೊಟ್ಟೆ ಎರಡು ನ್ಯಾಯವಾದಿಗಳಂತೆ, ಯಾರಿಗೂ ಅನ್ಯಾಯ ಮಾಡಲ್ಲ. ಒಂದಗಳು ಹೆಚ್ಚು ನಾವು ತಿನ್ನಲ್ವಂತೆ, ಒಂದಗಳು ಕೊರತೆನೂ ಇರಲ್ಲ. ತಿಂದನ್ನ ಋಣ ತಿಂದ ನಿನ್ನನ್ನ ಋಣ ತೀರುತ್ತಲೆ ಪಯಣ. ಅನ್ನ ಋಣ ತೀರಿತೋ ಪ್ರಯಾಣ ಶುರುವಾಗಿ ಬಿಡತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಜಾತಸ್ಯ ಮರಣಂ ಧ್ರುವಂ ಧ್ರುವಂ ಜನ್ಮ ಮೃತಸ್ಯ ಚ ಎಂಬ ಮಾತು ಭಗವದ್ಗೀತೆಯಲ್ಲಿದೆ. ನಾವೆಲ್ಲ ಹುಟ್ಟಿದ್ದೇವೆ, ಒಂದು ಒಂದಲ್ಲ ಒಂದು ದಿವಸ ಸಾಯಬೇಕಾಗತ್ತೆ. ಈ ಸಾವಿನ ಬಗ್ಗೆ ಅನೇಕರು ತಲೆ ಕೆಡಿಸ್ಕೊಳ್ತಾರೆ. ಅದಕ್ಕೆ ಜಾತಸ್ಯ ಮರಣಂ ಧ್ರುವಂ, ಹುಟ್ಟಿದವನು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಮರಣ ಅವರೆಲ್ಲರಿಗೂ ಕೂಡ ನಿಶ್ಚಿತವಾಗಿರುತ್ತೆ. ಪರಿವರ್ತಿನಿ ಸಂಸಾರೇ ಮೃತಕೋವಾನ ಜಾಯತೆ ಸಜಾತೋ ಏನ ಜಾತೇನ ಯಾತಿ ದೇಶಸ್ಸಮುನ್ನತಿಂ ಅಂತ ಒಂದು ಸುಭಾಷಿತ ಹೇಳುತ್ತೆ. ಈ ಪರಿವರ್ತನಾಮಯವಾದ ಜಗತ್ತಿನಲ್ಲಿ ಹುಟ್ಟಿದವನು ಸಾಯ್ತಾನೆ, ಸತ್ತವನು ಮತ್ತೆ ಹುಟ್ಟುತ್ತಾನೋ ಏನೋ ಗೊತ್ತಿಲ್ಲ. ಆದರೆ ಯಾರ ಹುಟ್ಟುವಿಕೆಯಿಂದ ಇನ್ನೊಮ್ಮೆ ನಾವು ಹುಟ್ಟಿ ಬರ್ತೇವೆ ಅಂತ ಗ್ಯಾರಂಟಿ ಇಲ್ಲ. ಈಗ ಹುಟ್ಟಿದ್ದೇವೆ, ಆ ಹುಟ್ಟನ್ನು ಸಾರ್ಥಕಗೊಳಿಸಿಕೊಳ್ಳತ್ತ ನಾವು ಚಿತ್ತವನ್ನು ಹರಿಸಬೇಕಾಗತ್ತೆ. ಆದ್ರಿಂದ ಸಜಾತೋ ಏನ ಜಾತೇನ ಯಾತಿ ದೇಶಸ್ಸಮುನ್ನತಿಂ, ಯಾರ ಹುಟ್ಟುವಿಕೆಯಿಂದ ಒಂದು ಸಮಾಜ, ಒಂದು ದೇಶ ಔನ್ನತ್ಯವನ್ನು ಪಡೆಯುತ್ತೋ, ಸಮೃದ್ಧಿಯನ್ನು ಪಡೆಯುತ್ತೋ ಅಂಥವರ ಹುಟ್ಟು ಮಾತ್ರ ಸಾರ್ಥಕ, ಅಂಥವರ ಹುಟ್ಟುಹಬ್ಬ ಮಾತ್ರ ಆಚರಿಸಬೇಕು ಅಂತ. ಹುಟ್ಟಿದವರಿಗೆಲ್ಲ ಹ್ಯಾಪಿ ಬರ್ತ್ಡೇ ಆಚರಿಸುವುದಲ್ಲ. ಆ ವ್ಯಕ್ತಿ ಸಮಾಜದಲ್ಲಿ ಏನಾದ್ರು ಸಾಧನೆ ಮಾಡಿ ಹತ್ತಾರು ಜನರಿಗೆ ಉಪಕಾರ ಮಾಡಿದರೆ ಜನರೇ ಸೇರಿಕೊಂಡು ಒಟ್ಟಾಗಿ ಅವನ ಹ್ಯಾಪಿ ಬರ್ತ್ಡೇ ಆಚರಿಸಬೇಕೆ ಹೊರತು ಇವತ್ತು ಅವ್ರು ಆಚರಿಸಿದ್ರು, ಇವ್ರು ಆಚರಿಸಿದ್ರು, ಬೇಲಿನ ಫುಡ್ ಹೊಡೆದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಏನು ಪ್ರಯೋಜನ, ಯಾರಿಗೆ ಪ್ರಯೋಜನ, ಯಾರು ಯೋಚನೆ ಮಾಡಲ್ಲ. ನಾವು ಕುರುಡು ಕುರುಡುವಾಗಿ ಏನೇನೋ ಅನುಸರಿಸ್ತೇವೆ. ಅದರಿಂದ ಎಷ್ಟು ಚೆನ್ನಾಗಿದೆ ನೋಡಿ, ಪರಿವರ್ತನೆ ಆಗಬೇಕಂತೆ, ಒಂದು ಸಮೃದ್ಧಿ ಆಗಬೇಕು, ಒಂದು ಜಗತ್ತು, ಒಂದು ದೇಶಕ್ಕೆ ಸಮೃದ್ಧಿ ಆಗುತ್ತೆ. ಆ ದೇಶದ ಜನರೇ ಇವತ್ತು ಅನೇಕ ಜನರನ್ನ ಇವತ್ತು ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯನ ಹುಟ್ಟುಹಬ್ಬ ಆಚರಿಸ್ತಾರೆ, ಗಾಂಧೀಜಿಯವರು ಹುಟ್ಟುವ ಹಬ್ಬ ಆಚರಿಸ್ತಾರೆ, ಸರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬ ಆಚರಿಸ್ತಾರೆ. ಜನರೇ ಸೇರ್ಕೊಂಡು ಹೀಗೆ ಆಚರಿಸ್ಬೇಕು. ನಾವು ನಾವೇ ನಮ್ಮ ಹ್ಯಾಪಿ ಬರ್ತ್ಡೇ ಅಂತೆ ವಿಶ್ ಮಾಡಲೇ ಇಲ್ಲ ನೀನು, ಶುಭಾಶಯ ಹೇಳಲಿಲ್ಲ, ಅದಕ್ಕೆ ಕೊರಗೋದು ಯಾಕೆ ಬೇಕು? ಅದರಿಂದ ಹುಟ್ಟಿದವನು ಸಾಯ್ತಾನೆ, ಅದೊಂದಲ್ಲ. ಅದರಿಂದ ಹುಟ್ಟು ಸಾರ್ಥಕಗೊಳಿಸ್ಬೇಕು ನಾವು, ಅದರ ಬಗ್ಗೆ ಯೋಚನೆ ಮಾಡಬೇಕು. ಮರಣದ ಬಗ್ಗೆ ನೀನು ಯೋಚನೆ ಮಾಡಬೇಡ, ಮರಣ ಹೇಗೂ ಬಂದು ಬಿಡುತ್ತೆ. ಬಹಳ ಚೆನ್ನಾಗಿ ಹೇಳ್ತಾರೆ ಡಿ ವಿ ಜಿ ಅವರು. ಮರಣದಿ ಮುಂದೇನು ಭೂತವೋ ಪ್ರೇತವೋ ಪುರ ಪರಲೋಕವೋ ಪುನರ್ಜನ್ಮವೋ ಅದೇನು, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ ಧರೆಯ ಬಾಳ್ಗದರಿನೇ ಮಂಕುತಿಮ್ಮ.
ಕೆಲವು ತಲೆ ತಲೆ ಕೆಡಿಸ್ಕೊಂಡ್ಬಿಡ್ತಾರೆ. ಜೀವಂತ ಇದ್ದಾಗ ಬದುಕುವುದಕ್ಕಿಂತ ಸಾಯುವುದು ಹೇಗೆ ಸಾಯೋದು ಅಂತ ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಅದರಿಂದ ಕೇಳ್ತಾರೆ, ಮರಣದಿ ಮುಂದೇನು, ಸತ್ ಮೇಲೆ ಏನಾಗ್ತೀಯ ನೀನು? ಭೂತ ಆಗ್ತೀಯೋ, ಪ್ರೇತ ಆಗ್ತೀಯೋ, ಅಥವಾ ಪುನರ್ಜನ್ಮ ಆಗುತ್ತೋ, ಪರಲೋಕ ಸೇರ್ತೀಯೋ, ಯಾ ಅದನ್ನ ಕಟ್ಕೊಂಡು ನೀನು ಏನಾಗಬೇಕಾಗಿದೆ? ಮರಣದಿ ಮುಂದೇನು, ಭೂತವೋ ಪ್ರೇತವೋ ಪರಲೋಕವೋ ಪುನರ್ಜನ್ಮವೋದೇನು? ಯಾಕೆ ಅಂದ್ರೆ ತಿರುಗಿ ಬಂದವರಿಲ್ಲ, ಹೋದವರು ಯಾರೂ ಕೂಡ ಒಬ್ರೂ ಕೂಡ ಸತ್ತವರು ಮತ್ತೆ ಮರಳಿ ಬಂದವರಿಲ್ಲ. ಅಥವಾ ಆ ಯಮನ ಆಲಯದಲ್ಲಿ ಏನಾದರೂ ರಿಪೋರ್ಟ್ ಇಲ್ಲಿಗೆ ಬಂದಿದೆಯಾ, ಅಲ್ಲಿ ಏನಾಗುತ್ತೆ ಅಂತ ಸುಮ್ಮನೆ ಕಲ್ಪನಾ ಪ್ರಪಂಚದಲ್ಲಿ ಮುಳುಗಿ ಮುಳುಗಿ ನಾವು ಹೇಳಬೇಕೇ ಹೊರತು ಸತ್ತ ಮೇಲೆ ಏನಾಗ್ತದೆ ಅಂತ ಯಾರಾದರೂ ಆದವರು ಬಂದು ಹೇಳಿದಾರಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ, ಧರೆಯ ಬಾಳ್ಗದರಿನೇ. ಈ ಭೂಮಿಯಲ್ಲಿ ಬದುಕಲಿಕ್ಕೆ ಸಾವಿನ ಬಗ್ಗೆ ಕಲ್ಪನೆ ಮಾಡಿಕೊಂಡು ಚಿಂತೆ ಮಾಡ್ಕೊಂಡು ಏನಾಗಬೇಕಾಗಿದೆ? ಅದಕ್ಕೆ ಮರಣದ ಚಿಂತೆಯಲ್ಲೇ ಎಲ್ಲ ಇರ್ತಾರೆ ಅವರು. ಎಲ್ಲ ಚಿಂತೆ, ಒಂದು ಚಿಂತೆ ಅದು ಅದು ಪೂರ್ತಿ ಅದು ಯಾವತ್ತೂ ಅದು ಕಾಣೆ ಆಗುವುದೇ ಇಲ್ಲ, ಆಗದೇ ಇರುವುದೇ ಇಲ್ಲ. ಅಂದ್ರೆ ಯಾವಾಗಲೂ ನಿರಂತರವಾಗಿ ಕಾಡ್ತಾ ಇರುತ್ತೆ ಚಿಂತೆ ನಮಗೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿಲಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತೀ ಹಲವು ಚಿಂತೆಯೊಳಗಿದ್ದವರ ಕಂಡೆ, ಶಿವನ ಚಿಂತೆಯೊಳಗಿದ್ದವರನ್ನೊಬ್ಬರನ್ನೂ ಕಾಣನೆಂದ ನಂಬಿಗರ ಚೌಡಯ್ಯ ನಿಜ ಶರಣನು ಅಂತ ಎಷ್ಟು ಚೆನ್ನಾಗಿ ಹೇಳ್ತಾನೆ. ಅದರಿಂದ ಮರಣದ ಬಗ್ಗೆ ಯೋಚನೆ ಮಾಡಬೇಡ. ಮೃತ್ಯುವಿಂ ಭಯವೇಕೆ ದೇಶಾಂತರ ಕೊಯ್ಯುವ ಮಿತ್ರನಾಥಂ ಚಿತ್ರ ಹೊಸದಿರ್ಪುದಲ್ಲಿ ಸಾತ್ವಿಕದಿ ಬಾಳ್ದವಂಗ್ ಎತ್ತಲೆ ಭಯವಿಹುದು ಸತ್ರ ಹೊಸದಿಹುದು ನಡೆ ಮಂಕುತಿಮ್ಮ. ಬಹಳ ಸ್ಫೂರ್ತಿ ತುಂಬ್ತಾರೆ ವಿಜಿ ಈ ಪದ್ಯದಲ್ಲಿ. ಮೃತ್ಯುವಿನ ಸಾವಿನ ಬಗ್ಗೆ ಭಯ ಬೇಡ ನಿನಗೆ. ಎಂದಾದ್ರೂ ಅವನು ತಗೋತಾನೆ ಬಿಡಿ, ಹುಟ್ಟಿಸಿದ ಭಗವಂತ ನಮ್ಮನ್ನು ಹಾಗೆ ತಗೊಂಡೋಗ್ತಾನೆ, ಅವನಿಗೆ ಬಿಟ್ಬಿಡೋಣ ನಾವು. ಸಾವಿನ ಬಗ್ಗೆ ನಾವ್ಯಾಕೆ ಚಿಂತೆ ಮಾಡ್ಕೊಂಡು ತಲೆ ಕೆಡಿಸ್ಕೋಬೇಕು? ಮೃತ್ಯು ಭಯವೇಕೆ ದೇಶಾಂತರ ಕೊಯ್ಯುವ ಮಿತ್ರನಾಥಂ. ಹೀಗೆ ತಿಳ್ಕೊ ನೀನು, ನಮ್ಮ ಮತ್ತೊಂದು ದೇಶಕ್ಕೆ ಮತ್ತೊಂದು ಪ್ರದೇಶಕ್ಕೆ ಒಯ್ಯುವ ಮಿತ್ರ ಅಂತ ತಿಳ್ಕೊಂಬಿಡು ಆ ಮೃತ್ಯು ದೇವತೆಯನ್ನ. ಯಾಕೆ ಅಂದ್ರೆ ನಮ್ಮ ಈ ಒಂದು ಜೀವನದಲ್ಲಿ ಎಷ್ಟೋ ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಹೀಗಾದ್ರೆ ಆಗ್ತಿತ್ತು, ಹೀಗಿದ್ರೆ ಆಗ್ತಾ ಇತ್ತು ಅಂತ. ಮುಂದಿನ ಜನ್ಮದಲ್ಲಿ ಅದು ಬದಲಾವಣೆ ಆಗ್ಬೋದೋ ಏನೋ. ಮೃತ್ಯು ಭಯವೇಕೆ ದೇಶಾಂತರ ಕೈವ ಮಿತ್ರನಾಥಂ ಚಿತ್ರ ಹೊಸದಿರ್ಪುದಲ್ಲಿ, ಅಲ್ಲೊಂದು ಹೊಸ ಚಿತ್ರ ಇರುತ್ತೆ. ಅದರಿಂದ ಕೊನೆಗೆ ಹೇಳ್ತಾರೆ, ಸಾತ್ವಿಕದಿ ಬಾಳ್ದವಂಗೆತ್ತಲೆ ಭಯವಿಹುದು. ನನ್ನ ಬದುಕನ್ನ ಚೆನ್ನಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೇನೆ ಅನ್ನುವವನಿಗೆ ಭಯ ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ? ನನ್ನ ಬದುಕನ್ನು ಚೆನ್ನಾಗಿ ನಾನು ಬದುಕಿದ್ದೇನೆ ಅಂದ್ರೆ ಯಾವ್ದಕ್ಕೆ ಹೆದರು ಯಾವ್ದಕ್ಕೆ ಹೆದರ್ಬೇಕು ಅವನು? ಸಾತ್ವಿಕದಿ ಬಾಳ್ದವಂಗೆತ್ತಲೆ ಭಯವಿಹುದು ಸತ್ರ ಹೊಸದಿಹುದು ನಡೆ. ಅಲ್ಲೊಂದು ಸತ್ರ ಹೊಸದಿರುತ್ತೆ, ಸಾವಿನ ಬಗ್ಗೆ ಯೋಚನೆ ಮಾಡಬೇಡ, ಎಲ್ಲರಿಗೂ ಬಂದೇ ಬರುತ್ತೆ, ಯಾರಿಗೂ ಅದು ಬಿಡಲ್ಲ. ಯಾರನ್ನು ಆ ಯಮ ಮತ್ತೆ ಹೊಟ್ಟೆ ಎರಡು ನ್ಯಾಯವಾದಿಗಳಂತೆ, ಯಾರಿಗೂ ಅನ್ಯಾಯ ಮಾಡಲ್ಲ. ತೊಟ್ಟಿಲುಗಳೆಷ್ಟೋ ಮಸಣಗಳಷ್ಟು ಧರೆಯೊಳಗೆ, ತೊಟ್ಟಿಲಿಗೆ ಹಬ್ಬ ಮಸಣವು ತೇಗುತ್ತಿರಲು, ಹುಟ್ಟಿದವರೆಲ್ಲ ಸಾಯದ ನಿಲ್ಲೆ ಮತ್ತೆ ಹುಟ್ಟುವರ್ಗೆಡೆಯಲ್ಲಿ ಮಂಕುತಿಮ್ಮ.
ಹೇಗೆ ಸಾವು ಅನಿವಾರ್ಯವಾಗಬೇಕು, ಸಾವು ಸಹಜವಾಗಿ ಇರಬೇಕಾಗತ್ತೆ. ತೊಟ್ಟಿಲುಗಳೆಷ್ಟು ಮಸಣಗಳಷ್ಟು ಧರೆಯೊಳಗೆ. ಈ ಭೂಮಿಯಲ್ಲಿ ಎಷ್ಟು ತೊಟ್ಟಿಲುಗಳಿದ್ದಾವೋ ಅಷ್ಟು ಮಸಣಗಳಿದ್ದಾವೆ. ಹುಟ್ಟಿದವರೆಲ್ಲ ಸಾಯಲೇಬೇಕು. ತೊಟ್ಟಿಲಿಗೆ ಹಬ್ಬ ಮಸಣವು ತೇಗುತ್ತಿರಲು, ಹುಟ್ಟಿದವರಿಗೆ ಹುಟ್ಟು ಹಬ್ಬವನ್ನು ಆಚರಿಸ್ತಾರೆ, ಮಸಣ ತೇಗುತ್ತಾ ಇರುತ್ತೆ. ಹುಟ್ಟಿದವರೆಲ್ಲ ಸಾಯದೆ ನಿಂತು ಬಿಟ್ಟಿದ್ರೆ ಜಗತ್ತಲ್ಲಿ ಮತ್ತೆ ಹುಟ್ಟುವರು ಎಲ್ಲಿತ್ತು ಅವಕಾಶ? ಆದ್ರಿಂದ ಬ ಪ್ರಕೃತಿ ಸಹಜವಾಗಿ, ಆ ಭಗವಂತನ ಶಕ್ತಿ ಸಹಜವಾಗಿ ಹುಟ್ಟಿದವರನ್ನ ನಾಶ ಮಾಡ್ತಾ ಇರುತ್ತೆ, ಮತ್ತೆ ಹೊಸದಾಗಿ ಜೀವಿಗಳಿಗೆ ಅವಕಾಶ ಕೊಡ್ತಾ ಇರುತ್ತೆ. ಇದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಅದು ಬಂದೇ ಬರುತ್ತೆ. ಒಂದಗಳು ಹೆಚ್ಚಿರದು, ಒಂದಗಳು ಕೊರೆಯಿರದು, ತಿಂದ ನಿನ್ನನ್ನ ಋಣ ತೀರು ತಲೆ ಪಯಣ, ಹಿಂದಾಗದೊಂದು ಚಣ ಮುಂದ ಕುಂಕಾದಿರದು, ಸಂದ ಲೆಕ್ಕವದಲ್ಲೇ ಮಂಕುತಿಮ್ಮ. ಲೆಕ್ಕ ಸಂದಾಯ ಆಯ್ತೋ ಅದು ತಾನ್ ತಾನಾಗ ಆಗಿಬಿಡತ್ತೆ. ಒಂದಗಳು ಹೆಚ್ಚು ನಾವು ತಿನ್ನಲ್ವಂತೆ, ಒಂದಗಳು ಕೊರತೆನೂ ಇರಲ್ಲ. ತಿಂದನ್ನ ಋಣ, ತಿಂದ ನಿನ್ನನ್ನ ಋಣ ತೀರುತ್ತಲೆ ಪಯಣ. ಅನ್ನ ಋಣ ತೀರಿತೋ ಪ್ರಯಾಣ ಶುರುವಾಗಿಬಿಡತ್ತೆ. ಹಿಂದಾಗದೊಂದು ಕ್ಷಣ, ಒಂದು ಕ್ಷಣ ಹಿಂದಕ್ಕೆ ಹೋಗಲ್ಲ. ಮುಂದಕ್ಕೂ ಕಾದಿರದು, ಒಂದು ಕ್ಷಣ ಮುಂದಕ್ಕೂ ಕಾಯಲ್ಲ. ಸಂದ ಲೆಕ್ಕವದಲ್ಲೇ ಲೆಕ್ಕ ಸಂದಾಯಿತು, ಇಷ್ಟು ಸಮಯ ನಾವು ಇದು ಬದುಕಬೇಕು ಅಂತ ಆ ಭಗವಂತನ ಲೆಕ್ಕ ಚುಕ್ತಾ ಇತ್ತು ಅಂದ ತಕ್ಷಣ ಅವನು ಎಷ್ಟೇ ಮಾಡಿರಲಿ ಹೋಗಲೇಬೇಕಾಗತ್ತೆ, ಹೊರಡಲೇಬೇಕಾಗತ್ತೆ. ಆದರೆ ನಾವು ಎಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿ ಅವ ಮನೆ ಕಟ್ಟಿದ್ದಂತೆ. ಅವನಿಗೊಂದು ಐವತ್ತೈವತ್ತೈದು ವರ್ಷ ಸುಂದರವಾಗಿ ಮನೆ ಕಟ್ಟಿದ್ದಾನೆ, ಗೃಹ ಪ್ರವೇಶ ಮಾಡಿದ್ದಾನೆ. ಗೃಹ ಪ್ರವೇಶ ಮಾಡಿ ಇನ್ನೇನು ಮರು ದಿವಸ ಎಲ್ಲ ಶುರು ಮಾಡಬೇಕು ಹೊಸ ಬದುಕನ್ನ ಅನ್ನುವ ಸಂದರ್ಭದಲ್ಲಿ ಯಮರಾಯ ಬಂದ ಅಂತೆ, ಕೋಣನ ಜೊತೆಗೆ ಬಂದ. ಯಾರು ನೀನು ಅಂದ್ರೆ, ನಾನು ನಿನ್ನ ಪಾಲಿನ ಯಮ, ಇವತ್ತು ನಿನಗೆ ಸಮಯ ಆಗಿದೆ, ಬಾ ನನ್ನ ಜೊತೆಗೆ ಅಂತ ಕರೆದಂತೆ. ಆಗ ಅವನು ಹೇಳಿದ್ದಂತೆ, ನಿನ್ನೆ ಇನ್ನೂ ನಾನು ಗೃಹಪ್ರವೇಶ ಮಾಡಿದ್ದೇನೆ, ಇನ್ನೊಂದಷ್ಟು ಸಮಯ ಕೊಟ್ಟಿದ್ರೆ ಆಗ್ತಾ ಇತ್ತಲ್ಲ ಅಂತ. ಸಮಯ ಕೊಡ್ಲಿಕ್ಕಿಲ್ಲ ನೋಡು ಅಂತ ಒಂದು ಪಟ್ಟಿ ಕೊಟ್ಟನಂತೆ ಭಗವಂತ ಯಮ. ಪಟ್ಟಿ ಕೊಟ್ಟು ಆ ಪಟ್ಟಿಯಲ್ಲಿ ಮೊದಲ ಹೆಸರು ಇವನದಿತ್ತು, ತೋರಿಸಿದ. ಆಗ ಅದು ಏನು ಮಾಡೋದು, ತಕ್ಷಣ ಏನು ಮಾಡೋದು ಅಂತ ಯೋಚನೆ ಮಾಡಿ, ಹಾ ಬಾ ಕೂತ್ಕೋ ಬರ್ತೇನೆ ಅಂತ ಹೇಳಿ ಅವನನ್ನು ಕೂರಿಸಿ ಒಂದು ಉಪಾಯ ಮಾಡಿದ್ನಂತೆ. ಅವನಿಗೆ ಒಳ್ಳೆ ಆರೈಕೆ ಮಾಡಿ ಪ್ರೀತಿಯಿಂದ ಮಾತಾಡಿಸಿದಂತೆ. ಅವನಿಗೆ ಆಶ್ಚರ್ಯ ಆಯಿತು, ಯಮನನ್ನು ಯಾರು ಪ್ರೀತಿ ಪ್ರೀತಿಯಿಂದ ಮಾತಾಡಿಸಿದವರು ಯಾರೂ ಇಲ್ಲ. ಆಮೇಲೆ ಹಾಗೆ ಒಂದು ಬಿಸಿ ಬಿಸಿ ಹಾಲು, ಬಿಸಿ ಒಂದು ಲೋಟ ಹಾಲು ತಂದು ಕೊಟ್ಟನಂತೆ. ಹಾಲು ಕುಡ್ದ. ಆಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ನಿದ್ದೆ ಮಾಡಬೇಕು ಅಂತ ಅವನಿಗನ್ನಿಸ್ತಂತೆ. ಹಾಸಿಗೆ ರೆಡಿ ಮಾಡಿ ಕೊಟ್ಟ. ನಿದ್ದೆ ಮಾಡ್ಬೋದ, ಮಲ್ಕೋ ಅಪ್ಪ ಅಂತ. ಹಾಲಿಗೆ ನಿದ್ದೆ ಮಾತ್ರೆ ಹಾಕಿ ಕೊಟ್ಟಿದ್ದ ಅಂತ ಅವನು ಮಲ್ಕೊಂಡ. ಆಮೇಲೆ ಸ್ವಸ್ಥಕ್ಕೆ ಒಳ್ಳೆ ನಿದ್ದೆ ಬಂತು. ಆಗ ಏನು ಮಾಡ್ದ ಇವನು, ಪ್ಲ್ಯಾನ್ ಮಾಡಿ ಆ ಪಟ್ಟಿಯಲ್ಲಿ ಮೊದಲ ಹೆಸರು ತೆಗೆದು ಕೊನೆಗೆ ತನ್ನ ಹೆಸರು ಸೇರಿಸ್ಕೊಂಡಂತೆ. ಸರಿ, ಯಮ ಎದ್ದ. ಆಮೇಲೆ ಖುಷಿಯಾಯಿತು, ನೋಡು ನನ್ನ ಕರೆದವರೆಲ್ಲ ಹೆದರ್ಕೊಂಡು ಸಾಯೋರೇ ಜಾಸ್ತಿ ಇದ್ರು, ಆದರೆ ನೀನು ಮಾತ್ರ ಪ್ರೀತಿಯಿಂದ ನನಗೆ ಆರಾಧನೆ ಮಾಡಿದೆ, ಆ ಪ್ರೀತಿಯಿಂದ ನನ್ಗೆ ಗೌರವ ಕೊಟ್ಟಿದ್ದಕ್ಕೆ ನಾನೇನಾದ್ರು ಕೊಡಬೇಕಲ್ಲ, ಇವತ್ತಿಂದ ನಾನು ಏನು ಯೋಚನೆ ಮಾಡಿದ್ದೀನಿ, ಇವತ್ತು ಕೊನೇ ಹೆಸರನ್ನು ನಾನು ತೊಗೊಂಡು ಹೋಗ್ತೀನಿ, ಫಸ್ಟ್ ಹೆಸರನ್ನು ಬಿಟ್ಬಿಡ್ತೀನಿ ಅಂತ ಅವನೇ ಹೆಸರು ಸೇರಿಸ್ಕೊಂಡಿದ್ದ ಅಲ್ಲಿ. ಆದ್ದರಿಂದ ಸಾವು ಯಾರನ್ನೂ ಯಾವ ಕ್ಷಣದಲ್ಲೂ ಬಿಡುವುದಿಲ್ಲ. ಇದು ನಮಗೆ ದೃಢ ದೃಢವಾಗಿ ಆಗ್ಬೇಕು. ಆದ್ರಿಂದ ನಾವು ಸಾಯುವವರೆಗೆ ಒಳ್ಳೆಯ ಕೆಲಸವನ್ನ ಮಾಡಬೇಕು. ಸಾಯುವವರೆಗೆ, ಸತ್ತ ಮೇಲೆ ಅವನದ್ದು ಮುಗಿದೋಯ್ತು. ಆ ಆ ಸಾವನ್ನು ತಗೋಬೇಕಾ ಭಗವಂತ ಕೇಳಿದಾಗ ನಾನು ಚೆನ್ನಾಗಿ ಬದುಕಿದ್ದೇನೆ ಅಂತ ಭಗವಂತನ ಎದುರಿಗೆ ಹೇಳುವ ಹಾಗೆ ನಾವು ಬದುಕಬೇಕಲ್ವಾ? ಅದರಿಂದ ಒಂದಗಳು ಹೆಚ್ಚಿರದು ಒಂದಗಳು ಕೊರೆ ಇರದು, ತಿಂದ ನಿನ್ನನ್ನ ಋಣ ತೀರುತ್ತಲೆ ಪಯಣ, ಹಿಂದಾಗದೊಂದು ಚಣ ಮುಂದಕುಂ ಕಾದಿರದು, ಸಂದ ಲೆಕ್ಕ ಒದಲೆ ಲೆಕ್ಕ ಸಂದಾಯ ಆಯಿತು, ನಾವು ಹೊರಟು ಬಿಡಬೇಕು. ಕಬೀರ್ ದೋಹೆಯಲ್ಲಿ ಒಂದು ಮಾತು ಬರುತ್ತೆ, ಮಾಲಿ ಆವತ್ತು ದೇಖಕ್ಕೆ ಕಲಿಯನ್ನು ಕರಿ ಪುಕಾರಿ, ಫೂಲೆ ಫೂಲೆ ಚುನ್ಲಿಯೇ ಕಾಲಿ ಹಮಾರಿ ಬಾರಿ ಅಂತ ಬಹಳ ಸುಂದರವಾಗಿ ಕಬೀರ್ ದೋಹೆಯಲ್ಲಿ ಬರುತ್ತೆ. ಮಾಲಿಯು ಬರುವುದ ಕಂಡು ಮೊಗ್ಗು ಕೂಗಿಕೊಂಡಿತು, ಅರಳಿದ ಹೂಗಳ ಕೀಳುವ ನಿಂದು, ನಾಳೆ ನಮ್ಮ ಸರದಿ ಕಬೀರ ನಾಳೆ ನಮ್ಮ ಸರದಿ. ಒಂದು ಮೊಗ್ಗು ಕೂಕ್ಕೊಳ್ತಂತೆ ತೋಟದಲ್ಲಿ, ಹೂವಿನ ತೋಟ ಮಾಲೀಕ ಸಾಕಿದ್ದಾನೆ, ಮಾಲೀಕ ಬರ್ತಾ ಇರೋದು ನೋಡ್ಕೊಂಡು ಮೊಗ್ಗು ಕೂಕ್ಕೊಳ್ತಂತೆ. ಮಾಲಿ ಆವತ್ತು ಜೇಕ ದೇಖಕ್ಕೆ ಮಾಲಿ ಬರೋದನ್ನು ನೋಡ್ಬಿಟ್ಟು ಕಲಿಯನ್ನು ಕರಿ ಪುಕಾರಿ, ಆ ಮೊಗ್ಗು ಕೂಕ್ಕೊಳ್ತಂತೆ. ಏನಂತ ಕೂಕ್ಕೊಳ್ತು? ಅರಳಿದ ಹೂಗಳ ಕೀಳುವನಿಂದು ನಾಳೆ ನಮ್ಮ ಸರದಿ. ಇವತ್ತು ಅರಳಿದ ಹೂಗಳನ್ನ ಕಿತ್ತುಕೊಂಡು ಹೋಗ್ತಾನೆ, ನಾಳೆ ನಮ್ಮ ಸರದಿನೂ ಆಗತ್ತೆ ಅಂತ. ಇವತ್ತು ಅರಳಿದ ಹೂಗಳನ್ನ ಮಾಲೀಕ ಕೊಯ್ದುಕೊಂಡು ಹೋಗ್ತಾನೆ, ನಾಳೆ ನಾವು ಅರಳುತ್ತೇವೆ, ನಮ್ಮನ್ನೂ ಕೊಯ್ದುಕೊಂಡು ಹೋಗ್ತಾನೆ. ಹಾಗೆ ಇವತ್ತು ಒಬ್ರು ಅವಸಾನ ಆಗ್ತಾ ಒಬ್ರು ಸ್ಮಶಾನಕ್ಕೆ ಸ್ಮಶಾನ ಯಾತ್ರೆ ನಡೀತಾ ಇದ್ರೆ ಅಂದ್ರೆ ನಾಳೆಗೂ ನಮಗೂ ಒಂದ್ ದಿವಸ ಬರುತ್ತೆ ಅಂತ ಆ ಅದನ್ನು ತಿಳ್ಕೋಬೇಕಾಗತ್ತೆ. ಆದ್ರಿಂದ ಒಂದು ಹೂವಿನ ಸುಂದರವಾದ ಮೊಗ್ಗಿನ ಸುಂದರವಾದ ಉದಾಹರಣೆಯನ್ನ ತೆಗೆದುಕೊಂಡು ಆ ಸಾವು ಅನಿವಾರ್ಯ ನಮಗೆ ಅಂತ. ಆದ್ರೆ ಸಾವಿಗೆ ಹೆದರ್ಕೊಂಡು ನಮ್ಮ ಬದುಕನ್ನ ಹಾಳು ಮಾಡ್ಕೊಳ್ಳೋದಲ್ಲ. ಇರುವಷ್ಟು ಕಾಲ ಒಂದು ಕ್ಷಣ ಭಗವಂತ ಕೊಟ್ಟರು ಕೂಡ ನಾವು ಕೃತಜ್ಞರಾಗಿರ್ಬೇಕಾಗತ್ತೆ. ಒಂದು ಕೋಟಿ ರೂಪಾಯಿಯನ್ನ ನಾವು ಕೊಡ್ತೀವಿ ಅಂದ್ರೂ ಒಂದು ಕ್ಷಣದ ಆಯುಷ್ಯ ನಮಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ. ಆ ಸಾಯುವ ಮುನ್ನ ಒಳ್ಳೆಯ ಸಾಧನೆ ಮಾಡಿ ನಮ್ಮ ಬದುಕನ್ನ ಸಾರ್ಥಕಪಡಿಸಿಕೊಂಡು, ಯಾರ ಬದುಕು ಸಾರ್ಥಕವಾಗುತ್ತೋ ಅವರ ಸಾವೂ ಕೂಡ ಸಾರ್ಥಕವಾಗುತ್ತೆ. ಯಾಕೆಂದ್ರೆ ಹುಟ್ಟಿದವರು ಕೊನೆಯವರೆಗೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಶಂಕರಾಚಾರ್ಯರು ಉಳಿದ ಬದುಕಿದ್ದು ಮೂವತ್ತೆರಡು ವರ್ಷಗಳ ಕಾಲ. ಆ ಮೂವತ್ತೆರಡು ವರ್ಷಗಳ ಕಾಲದಲ್ಲಿಯೇ ಸುಮಾರು ಒಬ್ಬ ವ್ಯಕ್ತಿ ನೂರಾರು ವರ್ಷಗಳಲ್ಲಿ ಮಾಡಬಹುದಾದ ಸಾಧನೆಯನ್ನು ಮಾಡಿದ್ದಾರೆ. ಅವರ ಬರೆದ ಕೃತಿಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನಮ್ಮ ಮೂರು ಮೂರು ಜನ್ಮಗಳು ಸಾಲದು. ಸ್ವಾಮಿ ವಿವೇಕಾನಂದರು ಬಾಳಿದ್ದು ಮೂವತ್ತೊಂಬತ್ತು ವರ್ಷ. ಮೂವತ್ತೊಂಬತ್ತು ವರ್ಷ ಬದುಕಿದ್ರೂ ಕೂಡ ಜಗತ್ತು ಯಾವತ್ತೂ ಮರೆಯದೇ ಇದ್ದ ಹಾಗೆ ಅವರ ಒಂದು ಯಶಸ್ಸನ್ನ ಸ್ಥಾಪನೆ ಮಾಡಿ ಕೀರ್ತಿವಂತರಾಗಿದ್ದಾರೆ. ಅವರ ಹೆಸರನ್ನ ಯಾವತ್ತೂ ಮರಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಆದರ್ಶ ಪುರುಷರು ಸಾಕ್ರೆಟಿಸ್ ಆಗಲಿ ಅಥವಾ ಏಸು ಆಗಿರಲಿ ಅಥವಾ ಯಾರ್ಯಾರು ಏನೆಲ್ಲ ಸಾಧನೆ ಮಾಡಿದ್ರು, ಆಯಾ ರಂಗದಲ್ಲಿ ಸಾಧನೆ ಮಾಡಿದರಲ್ಲ, ಆ ಸಾಧನೆಯ ಮೂಲಕ ಅವರು ಕೀರ್ತಿಶೇಷರಾಗಿದ್ದಾರೆ. ಕೀರ್ತಿ ಕಾಯ ಅವರದ್ದು ನಿರಂತರವಾಗಿದೆ. ಆದ್ರಿಂದ ಸಾವಿಗೆ ಹೆಚ್ಚು ನಾವು ತಲೆ ಕೆಡಿಸಿಕೊಳ್ಳದೆ ನಾವಿಂದು ಮಾಡಬೇಕಾದ ಕೆಲಸವನ್ನ ಪ್ರಜ್ಞಾಪೂರ್ವಕವಾಗಿ ನಾಲ್ಕು ಜನರಿಗೆ ಉಪಕಾರ ಆಗುವ ಹಾಗೆ, ನಾಲ್ಕು ಜನರಿಗೆ ಸಂತೋಷ ಆಗುವ ಹಾಗೆ ಮಾಡಿಬಿಟ್ರೆ ನಮ್ಮ ಬದುಕು ಸಾರ್ಥಕ ಆಗತ್ತೆ.